ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ಗೆ ಸಂಬಂಧಪಟ್ಟಂತೆ ಹಾಗೂ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಿರುವಂತಹ ಅಪ್ಡೇಟ್ಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಹಾಗೆ ಇವತ್ತು ಮಾರ್ನಿಂಗ್ ವಿಡಿಯೋ ಬಂದಿಲ್ಲ ಅಂತ ಹಲವರು ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡಿದ್ದೀರಿ. ಖಂಡಿತ ಹೌದು, ಆಕ್ಚುಲಿ ಮಾರ್ನಿಂಗ್ ವಿಡಿಯೋನ ಕವರ್ ಮಾಡಿದ್ದೆ, ಅಪ್ಲೋಡ್ ಕೂಡ ಮಾಡಿದ್ದೆ, ಒಂದಷ್ಟು ಜನ ನೋಡಿದ್ದೀರಿ ಕೂಡ. ಆನಂತರ ಯೂಟ್ಯೂಬ್ ಅದನ್ನ ತೆಗೆದಾಕಿದೆ. ಅದಕ್ಕೆ ಅವರು ಕಾರಣವನ್ನ, ನೀವು ಯೂಟ್ಯೂಬ್ನ ನಿಯಮಗಳನ್ನ ಉಲ್ಲಂಘನೆ ಮಾಡಿದ್ದೀರಿ ಆ ವಿಡಿಯೋದಲ್ಲಿ ಅನ್ನೋಂತ ಕಾರಣವನ್ನ ಕೊಟ್ಟು ಅದನ್ನ ಡಿಲೀಟ್ ಮಾಡಿದ್ದಾರೆ. ಹಾಗಾಗಿ ನಿಮ್ಗೆ ಯಾರಿಗೂ ನೋಡಕ್ಕಾಗಿಲ್ಲ. ಏನು ಉಲ್ಲಂಘನೆ ಇತ್ತೋ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ನಾರ್ಮಲ್ ಪ್ರತಿದಿನ ಕೂಡ ವಿಡಿಯೋ ಮಾಡೋ ರೀತಿಯಲ್ಲೇ ಇವತ್ತು ಕೂಡ ಮಾಡಿದ್ದೆ, ಅದರಲ್ಲೇನು ಡಿಫರೆನ್ಸ್ ಇರಲಿಲ್ಲ. ಆದ್ರೂ ಈ ರೀತಿಯ ಡೆವಲಪ್ಮೆಂಟ್ ಆಗಿದೆ, ಹಾಗಾಗಿ ವಿಡಿಯೋ ಅದು ಬಂದಿಲ್ಲ ಅಷ್ಟೇ. ಆಕ್ಚುಲಿ ವಿಡಿಯೋ ಮಾಡಿದ್ದೆ, ಅಪ್ಲೋಡ್ ಕೂಡ ಮಾಡಿದ್ದೆ, ಕೆಲವರು ನೋಡಿದ್ದೀರಿ ಕೂಡ. ಇನ್ನು ಮುಂದುವರಿಯ ಮುಂಚೆ ಇನ್ನೊಂದು ಅಪ್ಡೇಟ್ ಅನ್ನ ಕೊಡ್ಲಿಕ್ಕೆ ಬಯಸ್ತೀನಿ. ಇವತ್ತು ಕಮ್ಯುನಿಟಿ ಟ್ಯಾಬ್ ಅಲ್ಲಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಅದರಲ್ಲೂ ನಮ್ಮ ವಾಟ್ಸ್ಆಪ್ ಚಾನಲ್ ಬಗ್ಗೆ ಹಲವರು ತುಂಬಾನೇ ಕೇರ್ಫುಲ್ ಆಗಿದ್ದೀರಿ. ನನಗೆ ಖುಷಿ ಆಯ್ತು ಅದನ್ನ ನೋಡಿ. ಯಾಕೆಂತಂದ್ರೆ ಇವ್ರದ್ದು ಯಾವ್ದು ವಾಟ್ಸ್ಆಪ್ ಚಾನಲ್ ಇಲ್ಲ ಅಥವಾ ಗ್ರೂಪ್ ಇಲ್ಲ, ದಯವಿಟ್ಟು ಜಾಯ್ನ್ ಆಗಬೇಡಿ ಅನ್ನೋಂತ ಮೆಸೇಜ್ ಅನ್ನು ಕೂಡ ಹಾಕಿದ್ರಿ, ಅಂದ್ರೆ ಕಮೆಂಟ್ ಮಾಡಿದ್ರಿ. ಕೇರ್ಫುಲ್ ಆಗಿದ್ದೀರಿ ಅನ್ನೋದು ಇದನ್ನ ತೋರಿಸುತ್ತೆ. ಆಕ್ಚುಲಿ ಇದು ನಮ್ಮದೇ ಚಾನಲ್, ನಮ್ಮದೇ ಅಫಿಷಿಯಲ್ ಚಾನಲ್. ಇವತ್ತು ಇದ್ರ ಬಗ್ಗೆ ಈಗಾಗಲೇ ವಿಡಿಯೋ ಬಂದಿದೆ, ನೋಡಿದ್ದೀರಿ ಅಂದ್ಕೊಳ್ತೀನಿ. ಇನ್ ಕೇಸ್ ಇನ್ನು ನೋಡಿಲ್ಲ ಅಂತಂದ್ರೆ ನೋಡಿ. ಆಸ್ ಯೂಶುವಲ್ ಇದರಲ್ಲೂ ಯಾವುದೇ ರೀತಿಯ ರೆಕಮೆಂಡೇಶನ್ ಇರೋದಿಲ್ಲ, ಬಟ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳನ್ನ ಕೊಡುವಂತ ಪ್ರಯತ್ನವನ್ನ ಮಾಡ್ತೀವಿ. ಜೊತೆಗೆ ಇತ್ತೀಚೆಗೆ ಕೆಲವು ಫೇಕ್ ಚಾನೆಲ್ಗಳ ಹಾವಳಿ ಜಾಸ್ತಿ ಆಗಿದೆ, ಹಾಗಾಗಿ ಅಂತವರ ಬಗ್ಗೆ ಕೂಡ ಆಗಾಗ ಎಚ್ಚರಿಕೆ ಕೊಡ್ತಾ ಇರಬಹುದು ಅನ್ನೋ ಉದ್ದೇಶವನ್ನ ಇಟ್ಕೊಂಡು ಈ ಚಾನಲ್ ಅನ್ನ ಕ್ರಿಯೇಟ್ ಮಾಡಿದ್ವಿ. ಇನ್ ಕೇಸ್ ಇನ್ನು ಜಾಯ್ನ್ ಆಗಿಲ್ಲ ಅಂದ್ರೆ ಜಾಯ್ನ್ ಆಗಿ. ಹಾಗೆ ಇಲ್ಲೇ ಲಿಂಕ್ ಸಿಗತ್ತೆ ಯೂಟ್ಯೂಬ್ ಅಲ್ಲಿ, ಇನ್ನು ಇಲ್ಲಿ ಕಾಣುತ್ತೆ. ಇದನ್ನ ಜಸ್ಟ್ 2 ಮೋರ್ ಲಿಂಕ್ಸ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ನೋಡಬಹುದು ನೀವು ಇಲ್ಲಿ. ಇದನ್ನ ಕ್ಲಿಕ್ ಮಾಡಿದ್ರೆ ಈ ರೀತಿಯ ಇಂಟರ್ಫೇಸ್ ಓಪನ್ ಆಗುತ್ತೆ. ಇದೆ SMK updates. ಈಗಾಗಲೇ 392 ಜನ ಫಾಲೋ ಮಾಡಿದ್ದೀರಿ. ಜೊತೆಗೆ ಒಂದಷ್ಟು ಅಪ್ಡೇಟ್ ಗಳನ್ನು ಕೂಡ ಈಗಾಗಲೇ ಕೊಟ್ಟಿದ್ದೀನಿ. ಇದು ಮಾತ್ರ ನಮ್ಮ ಅಫಿಷಿಯಲ್ ಚಾನಲ್, ಇನ್ಯಾವುದೂ ಇಲ್ಲ. ವಾಟ್ಸ್ಆಪ್ ಅಲ್ಲಿ ಯಾರನ್ನು ನಂಬಕ್ ಹೋಗ್ಬೇಡಿ, ಬೇರೆ ಯಾರಾದ್ರೂ ಗ್ರೂಪ್ ನ ಲಿಂಕ್ ಅನ್ನ ಕಳಿಸಿದ್ರೆ. ಹಾಗೆ ಮುಂದೆ ಕೂಡ ಅಷ್ಟೇ, ಇನ್ ಕೇಸ್ ಏನಾದ್ರೂ ನಮ್ಮ ಕಡೆಯಿಂದ ಅಫಿಷಿಯಲ್ ಅನೌನ್ಸ್ಮೆಂಟ್ ಬರುತ್ತೆ ಅಂದ್ರೆ ಅದು ಯೂಟ್ಯೂಬ್ ನ ಮೂಲಕನೇ ಬರುತ್ತೆ, ಬೇರೆಲ್ಲೂ ಅಪ್ಡೇಟ್ ಅನ್ನು ಕೊಡೋದಿಲ್ಲ. ಅಥವಾ ಈಗ ಕ್ರಿಯೇಟ್ ಮಾಡಿರುವಂತ ವಾಟ್ಸ್ಆಪ್ ಚಾನಲ್ ನ ಮೂಲಕ ಕೂಡ ಕೊಡುವಂತ ಪ್ರಯತ್ನವನ್ನ ಮಾಡ್ತೀವಿ. ಈ ಎರಡೇ ಫಾರ್ಮ್ಸ್ ಅಲ್ಲಿ ನಿಮ್ಗೆ ಮಾಹಿತಿ ಬರೋದು ನಮ್ಮ ಕಡೆಗಿಂದ. ಬೇರೆ ಎಲ್ಲೂ ಅಥವಾ ಬೇರೆ ಯಾವುದೋ ಅಕೌಂಟ್ ಇಂದ ಆಗ್ಲಿ, ಅಥವಾ ನನ್ನ ಪರ್ಸನಲ್ ಅಕೌಂಟ್ ಇಂದ ಆಗ್ಲಿ, ನಮ್ಮ ಟೀಮ್ ಮೆಂಬರ್ಸ್ ಪರ್ಸನಲ್ ಅಕೌಂಟ್ ಇಂದ ಆಗ್ಲಿ ಯಾರು ಕೂಡ ಮೆಸೇಜ್ ಮಾಡೋದಿಲ್ಲ. ಏನೇ ಇದ್ರೂ ನಮ್ಮ stock market Kannada YouTube channel ಅಲ್ಲೇ ಬರುತ್ತೆ ಅಪ್ಡೇಟ್. ಇವತ್ತು ನಿಮ್ಮ ಕನ್ಸರ್ನ್ ಅನ್ನ ನೋಡಿ ನನಗೆ ಖುಷಿ ಆಯ್ತು. ಯಾಕೆಂತಂದ್ರೆ ತುಂಬಾ ಜನ ಕಮೆಂಟ್ ಕೂಡ ಮಾಡಿದ್ರಿ, ಅಂದ್ರೆ ಫೇಕ್ ಚಾನಲ್ ಗಳಿರ್ತವೆ ಹುಷಾರು ಅಂತ. ಇದು ಬೇರೆ ಯಾರೋ ಮಾಡಿರೋದಲ್ಲ, ನಮ್ಮ ಅಫಿಷಿಯಲ್ ಅಕೌಂಟ್, ಆರಾಮಾಗಿ ನೀವು ಜಾಯ್ನ್ ಆಗ್ಬೋದು. ಇನ್ನು ಮುಂದುವರಿಯೋಣ, ಇದಕ್ಕೆ ಜಾಸ್ತಿ ಸಮಯ ತಗೊಂಡಾಯ್ತು. ಮುಂದುವರಿಯೋ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತೊಗೊಳ್ಬೋದು. ಆಸ್ ಎ Educational purpose ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇದರ ಮೊದಲಿಗೆ ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿಯಲ್ಲಿ ನೋಡಬಹುದು 159 ಪಾಯಿಂಟ್ಸ್ 0.63% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು, ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು. ಯಾಕಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ನೋಡಿದಾಗ ಪಾಸಿಟಿವ್ ಇತ್ತು. ಜೊತೆಗೆ ಏಷ್ಯನ್ ಮಾರ್ಕೆಟ್ ಕೂಡ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿತ್ತು. ಹಾಗಾಗಿ ಪಾಸಿಟಿವ್ ಅಲ್ಲೇ ಓಪನ್ ಆಯ್ತು. ಆನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಎಲ್ಲಿ ನಿನ್ನೆ ರೀತಿ ಡೌನ್ ಆಗುತ್ತೋ ಅನ್ನೋ ರೀತಿಯಲ್ಲಿ ಸಿಚುಯೇಷನ್ ಕಂಡು ಬಂತು. ಬಟ್ ಅಲ್ಲಿಂದ ಬೌನ್ಸ್ ಬ್ಯಾಕ್ ಕೂಡ ಮಾಡ್ತು ನೋಡಬಹುದು. ನಂತರ ಓವರ್ ಆಲ್ ಅಪ್ಪಲ್ಲೇ ಕ್ಲೋಸಿಂಗ್ ಕಂಡು ಬಂದಿದೆ. 159 ಪಾಯಿಂಟ್ಸ್ ಅಥವಾ 0.63% ಅಪ್ಪಲ್ಲಿ ನಮ್ಮ ನಿಫ್ಟಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲೂ ಕೂಡ 539 ಪಾಯಿಂಟ್ಸ್ ಅಥವಾ 0.66% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಎರಡು ಕಡೆ ನೋಡ್ಲಿಕ್ಕೆ ಸಿಕ್ತು. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು? ಹೆಡ್ಲೈನ್ ಇಂಡೈಸಸ್ ಗಳಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡುದು. ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ ನೋಡಬಹುದು, 0.16% ಪಾಸಿಟಿವ್ ಇದೆ. ನಂತರ ನಿಫ್ಟಿ 100 ಅಲ್ಲಿ 0.55% ಪಾಸಿಟಿವ್ ಇದೆ. ನಿಫ್ಟಿ 200 0.52% ಪಾಸಿಟಿವ್ ಇದೆ. ನಿಫ್ಟಿ 500 0.46% ಪಾಸಿಟಿವ್ ಇದೆ. ಅಂದ್ರೆ 0.1 ಇಂದ 0.6% ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ ನಿಫ್ಟಿ 50 ಇಂದ ನಿಫ್ಟಿ 500 ವರೆಗೂ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ 15 ಅಲ್ಲಿ ನೋಡಬಹುದು, 0.44% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಮಿಡ್ ಕ್ಯಾಪ್ 100 ಅಲ್ಲಿ 0.34% ಪಾಸಿಟಿವ್ ಇದೆ. ಮಿಡ್ ಕ್ಯಾಪ್ 150 ಅಲ್ಲಿ 0.3% ಪಾಸಿಟಿವ್ ಇದೆ. ಅಂದ್ರೆ ಇಲ್ಲಿ 0.3 ಇಂದ 0.4% ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂತು. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ 15 ಅಲ್ಲಿ, ಸಾರಿ, ಸ್ಮಾಲ್ ಕ್ಯಾಪ್ 100 ಫ್ಲಾಟ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಿನ್ನೆ ಎಲ್ಲಿ ಕ್ಲೋಸ್ ಆಗಿತ್ತೋ ಇವತ್ತು ಕೂಡ ಅಲ್ಲೇ ಕ್ಲೋಸ್ ಆಗಿದೆ. ಹಾಗೆ ಸ್ಮಾಲ್ ಕ್ಯಾಪ್ 15 ಅಲ್ಲೂ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಸ್ಮಾಲ್ ಕ್ಯಾಪ್ 250 ಅಲ್ಲಿ 0.13% ಪಾಸಿಟಿವ್ ಇದೆ. ಅಂದ್ರೆ ಸ್ಮಾಲ್ ಕ್ಯಾಪ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. Compare to large and mid cap, small cap ಇವತ್ತು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಇದ್ರಲ್ಲಿ ಲಾರ್ಜ್ ಕ್ಯಾಪ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಅಂತಾನೆ ಹೇಳ್ಬೋದು. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಇಲ್ಲಿ ನೋಡಬಹುದು, 0.25% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಮೈಕ್ರೋ ಕ್ಯಾಪ್ ಹಾಗೂ ಸ್ಮಾಲ್ ಕ್ಯಾಪ್ ಇವತ್ತು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದಾವೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ 0.8% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಒಳ್ಳೆ ಪರ್ಫಾರ್ಮೆನ್ಸ್, ಒಳ್ಳೆ ಪುಲ್ ಬ್ಯಾಕ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು ನಿಫ್ಟಿ ಬ್ಯಾಂಕ್ ಅಲ್ಲಿ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ತುಂಬಾ ಒಳ್ಳೆ ಕಾಂಟ್ರಿಬ್ಯೂಷನ್ ಅನ್ನ ಮಾಡಿದೆ ಇವತ್ತು, 0.8% ಅಪ್ ಆಗಿದೆ. ಇನ್ನು ನಿಫ್ಟಿ ಆಟೋ 0.85% ಅಪ್ ಆಗಿದೆ. FMCG 0.5% down ಆಗಿದೆ. IT 0.25% up ಆಗಿದೆ. ಮೀಡಿಯಾ 0.94% ಡೌನ್ ಇದೆ. ನಂತರ ಮೆಟಲ್ 0.5% ನಿಯರ್ಲಿ ಅಪ್ ಆಗಿದೆ. ಫಾರ್ಮಾ ಕೂಡ ನಿಯರ್ಲಿ 0.5% ಅಪ್ ಆಗಿದೆ. PSU ಬ್ಯಾಂಕ್ಗಳಲ್ಲಿ 0.4% ಅಥವಾ 44% ಪಾಸಿಟಿವ್ ಇದೆ. ಪ್ರೈವೇಟ್ ಬ್ಯಾಂಕ್ 0.69% ಅಪ್ ಆಗಿದೆ. ರಿಯಾಲ್ಟಿನಲ್ಲಿ ಮೋರ್ ದೆನ್ 2.5% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಹಾಗೆ ಹೆಲ್ತ್ ಕೇರ್ 0.84% ಪಾಸಿಟಿವ್ ಇದೆ. Consumer durables 0.6% positive ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. Oil and gas 0.66% up ಆಗಿದೆ. ಮೆಜಾರಿಟಿ ಸೆಕ್ಟರ್ಸ್ ಇವತ್ತು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಎಕ್ಸೆಪ್ಟ್ FMCG, media ಹಾಗೂ ರಿಯಾಲ್ಟಿ. ಇಲ್ಲೆಲ್ಲ ಡೌನ್ ಫಾಲ್ ಕಂಡು ಬಂತು. ಅದರಲ್ಲೂ ರಿಯಾಲ್ಟಿನಲ್ಲಂತೂ ಜಾಸ್ತಿನೇ ಡೌನ್ ಫಾಲ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಂದ್ರೆ ಅದು ಆಟೋ ಹಾಗೂ ಫೈನಾನ್ಷಿಯಲ್ ಸರ್ವಿಸಸ್ ಅಂತಾನೆ ಹೇಳ್ಬೋದು. ನಿಯರ್ಲಿ 1% ವರೆಗೂ ಅಪ್ ಆಯ್ತು. ಇವನ್ ಹೆಲ್ತ್ ಕೇರ್ ಕೂಡ ಒಳ್ಳೆ ಕಾಂಟ್ರಿಬ್ಯೂಷನ್ ಅನ್ನ ಮಾಡಿದೆ ಹಾಗೆ ಉಳಿದ ಇಂಡೈಸಸ್ ಗಳ ಜೊತೆ. ಇನ್ನು ನಮ್ಮ ಮಾರ್ಕೆಟ್ ಅಲ್ಲಂತೂ ಈ ರೀತಿಯ ಪರ್ಫಾರ್ಮೆನ್ಸ್ ಬಂತು. ಗ್ಲೋಬಲ್ ಮಾರ್ಕೆಟ್ಸ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತಿದ್ದಾವೆ, ಮಾಡಿದ್ದಾವೆ ಅಂತ ನೋಡಿದ್ರೆ, ಯುರೋಪಿಯನ್ ಮಾರ್ಕೆಟ್ಸ್ ಅಲ್ಲಿ ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್, 1%, 0.5%, more than 1%, 1.5% ವರೆಗೂ ಕೂಡ ರ್ಯಾಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ಗಳ ಕಡೆ ಬಂದ್ರೆ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಿಕ್ಕೈ ಮಾತ್ರ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಇವತ್ತು. ಮೋರ್ ದನ್ 3.5% ಅಪ್ ಅಲ್ಲಿ ನಿಕ್ಕೈ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಇವತ್ತು. ಜಪಾನ್ ನ ಮಾರ್ಕೆಟ್ ಸಾಲಿಡ್ ಪರ್ಫಾರ್ಮೆನ್ಸ್ ಬಂದಿದೆ ಇವತ್ತು. ಅದಕ್ಕೆ ಕಾರಣನೇ ನಿಮಗೆ ಗೊತ್ತಿರಬಹುದು, ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಸಾರಿ, ಮಾರ್ನಿಂಗ್ ವಿಡಿಯೋ ನೀವು ನೋಡೇ ಇಲ್ಲ. ಮಾರ್ನಿಂಗ್ ವಿಡಿಯೋದಲ್ಲಿ ಆಕ್ಚುಲಿ ಇದನ್ನ ಕವರ್ ಮಾಡಿದ್ದೆ. US ಹಾಗೂ ಜಪಾನ್ ಟ್ರೇಡ್ ಡೀಲ್ ಅನ್ನ ಮಾಡ್ಕೊಂಡಿದ್ದಾವೆ. ಜೊತೆಗೆ ಜಪಾನ್ ನ ಮೇಲೆ 15% ಟ್ಯಾರಿಫ್ ಅನ್ನು ಹಾಕಿದ್ದಾರೆ. ಈ ಸುದ್ದಿಯನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ, ಬಟ್ ಅನ್ಫಾರ್ಚುನೇಟ್ಲಿ ಆ ವಿಡಿಯೋ ಇಲ್ಲ. ಮಾರ್ನಿಂಗ್ ವಿಡಿಯೋದಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಿರ್ತಾ ಇತ್ತು. ಮೇಜರ್ ಆಗಿ ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ಗೆ ಹಾಗೂ ಯುರೋಪಿಯನ್ ಮಾರ್ಕೆಟ್ಸ್ ಏನು ಈಗ 0.5%, 1%, 1.5% ಈ ರೀತಿ ರ್ಯಾಲಿ ಬರ್ತಾ ಇತ್ತು, ಅದಕ್ಕೆ ಪ್ರಮುಖ ಕಾರಣನೇ ಜಪಾನ್ ಜೊತೆಗೆ ಆದಂತ ಈ ಟ್ಯಾರಿಫ್ ಡೀಲ್ ಅಂತಾನೆ ಹೇಳ್ಬೋದು. ನಮ್ಮ ಮಾರ್ಕೆಟ್ ನ ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ಗೂ ಕೂಡ ಇವತ್ತು ಕಾಂಟ್ರಿಬ್ಯೂಷನ್ ನ ಮಾಡಿದೆ ಅದು. ಯಾಕೆಂತಂದ್ರೆ ಒಂದೊಂದೇ ಡೀಲ್ ಆಗ್ತಾ ಇದ್ರೆ ನಮ್ಮ ದೇಶದ ಜೊತೆ ಕೂಡ ಡೀಲ್ ಹತ್ರ ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗುತ್ತೆ. ಜೊತೆಗೆ ಆಗಸ್ಟ್ 1 ಕೂಡ ಹತ್ರ ಬರ್ತಾ ಇದೆ, ಹಾಗಾಗಿ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗ್ತಾ ಇದೆ. ಮೇಜರ್ ಆಗಿ ಇವತ್ತು ಏನು ಡೀಲ್ ಆಯ್ತು ಅಥವಾ ಇದ್ರ ಬಗ್ಗೆ ಅಪ್ಡೇಟ್ ಬಂತು ಮಾರ್ನಿಂಗ್, ಆನಂತರ ನಿಕ್ಕೈಯಲ್ಲಿ ಅದಕ್ಕೆ 3.5% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿರೋದು. ಜೊತೆಗೆ ಇಂಡೋನೇಷ್ಯಾದ ಜೊತೆಗೂ ಕೂಡ ಡೀಲ್ ಆಗಿದೆ. 19% ಟ್ಯಾರಿಫ್ ಅನ್ನ ಇಂಡೋನೇಷ್ಯಾದ ಮೇಲೆ ಹಾಕಿದ್ದಾರೆ. ಬಟ್ ಜಪಾನ್ ನ ಮೇಲೆ ಅತಿ ಕಡಿಮೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿವರೆಗೂ ಆಗಿರುವಂತಹ ಡೀಲ್ಗಳಲ್ಲಿ ಇದೆ ತುಂಬಾ ಕಡಿಮೆ, 15%. ಇನ್ನೆಲ್ಲಾನು ಕೂಡ 19, 20, 25, 30, 40, 50% ವರೆಗೂ ಕೂಡ ಇದ್ದಾವೆ. ಹಾಗಾಗಿ ಈ ಒಂದು ಪಾಸಿಟಿವ್ ಡೆವಲಪ್ಮೆಂಟ್ ಇವತ್ತು ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ ಅಂತಾನೆ ಹೇಳ್ಬೋದು. ಅದರ ಇಂಪ್ಯಾಕ್ಟ್ ನಮ್ಮ ಮಾರ್ಕೆಟ್ ನ ಮೇಲೂ ಕೂಡ ಬಿದ್ದಿದೆ. ಹಾಗಾಗಿನೇ ನಮ್ಮಲ್ಲೂ ಕೂಡ ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ಬಂದಿದೆ. ಇನ್ನು ಇವತ್ತಿನ ಮಾರ್ಕೆಟ್ ಸ್ಟಾಟಿಸ್ಟಿಕ್ಸ್ ಅನ್ನ ನೋಡೋಣ. BSE website ಅಲ್ಲಿ ಇದೀನಿ. 4198 ಷೇರುಗಳು ಟ್ರೇಡ್ ಆಗಿದೆ ಇವತ್ತು. ಅದರಲ್ಲಿ 2005 ಷೇರುಗಳು ಅಪ್ ಆಗಿದೆ, 2025 ಶೇರ್ಸ್ ಡೌನ್ ಆಗಿದೆ, 168 ಶೇರ್ಸ್ ಅನ್ಚೇಂಜ್ಡ್ ಆಗಿದೆ. ನಿನ್ನೆಯ ಕ್ಲೋಸಿಂಗ್ ಎಲ್ಲಿತ್ತು ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಹಾಗೆ 149 ಸ್ಟಾಕ್ಸ್ 52 ವೀಕ್ ಹೈ ಅನ್ನ ಟಚ್ ಮಾಡಿದಾವೆ ಇವತ್ತು. ಹಾಗೆ 48 ಸ್ಟಾಕ್ಸ್ 52 ವೀಕ್ ಲೋ ನ ಟಚ್ ಮಾಡಿದಾವೆ BSE ನಲ್ಲಿ. 7 ಲೋಯರ್ ಸರ್ಕ್ಯೂಟ್ ಅಲ್ಲಿ ಎಂಡಿಂಗ್ ಅನ್ನ ಕೊಟ್ಟಿದ್ದಾವೆ, 4 ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. BSE market capitalisation ಕೂಡ ನೋಡಬಹುದು. ಆಸ್ ಪರ್ ಟುಡೇಸ್ 4,60,35,264 ಕೋಟಿ ಆಗಿದೆ, ಅಥವಾ $5.33 trillion market cap ಅನ್ನ ತಲುಪಿದೆ ಇವತ್ತು. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ, ನಿನ್ನೆ ಪೇಟಿಎಂ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ ಕೂಡ. ಕಂಪನಿ ತುಂಬಾ ದಿನದ ನಂತರ ಆಪರೇಟಿಂಗ್ ಪ್ರಾಫಿಟ್ ಅನ್ನು ರಿಪೋರ್ಟ್ ಮಾಡಿತ್ತು. ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅನ್ನೋಂತ ಕುತೂಹಲ ಇತ್ತು. ನಿನ್ನೆನೆ ಪಾಸಿಟಿವ್ ರಿಯಾಕ್ಷನ್ ಬಂದಿತ್ತು, ಬಟ್ ಇವತ್ತು ಯಾವ ರೀತಿ ಇರುತ್ತೆ ಅಂತ ಇತ್ತು ಕುತೂಹಲ. ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. 1.6% ಅಪ್ ಅಲ್ಲಿ ಸ್ಟಾಕ್ ಇವತ್ತು ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ IRFC result ಅನ್ನ ನೋಡಿದ್ವಿ, ಫ್ಲಾಟಿಶ್ ಇತ್ತು. ನೆಟ್ ಪ್ರಾಫಿಟ್ ವೈಸ್ ಇಂಪ್ರೂವ್ ಆಗಿತ್ತು, but EBIT and revenue wise flattish numbers ಇತ್ತು. ಹಾಗಾಗಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಕುತೂಹಲ ಇತ್ತು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಮೋರ್ ದೆನ್ 3% ಅಪ್ ಅಲ್ಲಿ ಸ್ಟಾಕ್ ಇವತ್ತು ಕ್ಲೋಸಿಂಗ್ ಅನ್ನ ಕೊಟ್ಟಿದೆ IRFC. ಇನ್ನು ಗ್ರೀವ್ಸ್ ಕಾಟನ್ ಬಗ್ಗೆ ಒಂದು ಅಪ್ಡೇಟ್ ಬಂತು. ಇದನ್ನ ನಾನು ಟ್ವಿಟರ್ ಅಲ್ಲಿ ಹಂಚ್ಕೊಂಡಿದ್ದೆ. ಕಂಪನಿ ಒಂದು ತ್ರೀ ವೀಲರ್ ಅನ್ನ ಟೆಸ್ಟ್ ಡ್ರೈವ್ ಮಾಡಿದೆ.
ಎಲೆಕ್ಟ್ರಿಕ್ ತ್ರೀ ವೀಲರ್ ಅನ್ನ. ಅದು ಒಂದು ದಾಖಲೆಯನ್ನೇ ಸೃಷ್ಟಿ ಮಾಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಒನ್ ಚಾರ್ಜ್ ಅಲ್ಲಿ 324 ಕಿಲೋಮೀಟರ್ ತಲುಪಿದೆ 60 ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ. ಎಲೆಕ್ಟ್ರಿಕ್ ತ್ರೀ ವೀಲರ್ ಸೆಗ್ಮೆಂಟ್ ಅಲ್ಲಿ ಒಂದು ದಾಖಲೆಯನ್ನೇ ಸೃಷ್ಟಿ ಮಾಡಿದೆ ಈ ಸ್ಟಾಕ್. ಈ ಒಂದು ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿ ಇತ್ತು. ಬಟ್ ಸ್ಟಾಕ್ ಅಲ್ಲಿ ಏನಾದ್ರು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಲಿಲ್ಲ. ಫ್ಲಾಟಿಶ್ ಕ್ಲೋಸಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ನಂತರ ಸೂರ್ಯ ರೋಶ್ನಿ ಸುದ್ದಿಯಲ್ಲಿತ್ತು. ಇದ್ರ ಬಗ್ಗೆ ಕೂಡ ಅಪ್ಡೇಟ್ ಅನ್ನ ಟ್ವಿಟರ್ ಅಲ್ಲಿ ಕೊಟ್ಟಿದೆ. ಕಂಪನಿಗೆ 175 ಕೋಟಿ ಆರ್ಡರ್ ಸಿಕ್ಕಿದೆ. ಆ ಸುದ್ದಿ ಬಂದ ನಂತರ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಮೋರ್ ದೆನ್ 4% ಅಪ್ ಅಲ್ಲಿ ಇವತ್ತು ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ BCL industries ಕೂಡ ಫೋಕಸ್ ಅಲ್ಲಿತ್ತು. ಇದರ ಬಗ್ಗೆ ಅಪ್ಡೇಟ್ ಅನ್ನು ಕೂಡ ಶೇರ್ ಮಾಡಿದ್ದೆ. ಸುಮಾರು 59 ಲಕ್ಷ ಲೀಟರ್ಸ್ ENA ಅಂದ್ರೆ ಎಕ್ಸ್ಟ್ರಾ ನ್ಯೂಟ್ರಲ್ ಆಲ್ಕೋಹಾಲ್ ಆರ್ಡರ್ ಸಿಕ್ಕಿದೆ ಕಂಪನಿಗೆ. ಈ ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಲಿಲ್ಲ. ಸ್ಟಾಕ್ 2.5% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಇವತ್ತು. ನಂತರ MCX focus ಅಲ್ಲಿತ್ತು. ಕಾರಣ ಎಕ್ಸ್ಚೇಂಜ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂತು. MCX platform ಗೆ ಸಂಬಂಧಪಟ್ಟಂತೆ ಸುದ್ದಿ ಬಂತು, ಟ್ರೇಡಿಂಗ್ ಆಲ್ಟ್ ಆಗಿರೋ ಬಗ್ಗೆ ಡ್ಯೂ ಟು ಟೆಕ್ನಿಕಲ್ ಗ್ಲಿಚಸ್. ಆನಂತರ ಆ ಟೆಕ್ನಿಕಲ್ ಗ್ಲಿಚಸ್ ಅನ್ನ ಸರಿ ಮಾಡಿದ್ರು. ಒಂದಷ್ಟು ಹೊತ್ತಿನ ನಂತರ ಟ್ರೇಡಿಂಗ್ ಕೂಡ ಸ್ಟಾರ್ಟ್ ಆಯ್ತು. ಆನಂತರ ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಟೆಕ್ನಿಕಲ್ ಗ್ಲಿಚಸ್ ನ ಕಾರಣಕ್ಕೆ ಇವತ್ತು MCX trading platform ಅಲ್ಲಿ ಒಂದಷ್ಟು ಇಂಪ್ಯಾಕ್ಟ್ ಆಗಿದೆ. ನೋಡಬಹುದು, "Commodities trading resume after halt of over one hour." ಒಂದು ಗಂಟೆಗಿಂತ ಜಾಸ್ತಿ ಹಾಲ್ಟ್ ಆಗಿತ್ತು ಕಮಾಡಿಟೀಸ್ ಟ್ರೇಡಿಂಗ್. ಹಾಗಂತ ಮಲ್ಟಿ ಕಮಾಡಿಟಿ ಎಕ್ಸ್ಚೇಂಜ್ ನ ಸ್ಟಾಕ್ ಟ್ರೇಡಿಂಗ್ ಅಲ್ಲ, ಈ ಕಂಪನಿಯ ಪ್ಲಾಟ್ಫಾರ್ಮ್ ಏನಿದೆ NSE, BSE ತರ, ಅಲ್ಲಿ ಗ್ಲಿಚಸ್ ನೋಡ್ಲಿಕ್ಕೆ ಸಿಕ್ಕಿರುವಂತದ್ದು. ಇನ್ನು Dixon ಟೆಕ್ನಾಲಜೀಸ್ ನಿನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿತ್ತು ರಿಸಲ್ಟ್ ವೈಸ್. ಹಾಗಾಗಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋಂತ ಕುತೂಹಲ ಇತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. 2.75% ಪಾಸಿಟಿವ್ ಅಲ್ಲಿ ಸ್ಟಾಕ್ ಇವತ್ತು ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಐಡಿಯಾ ಫೋರ್ಜ್, ಐಡಿಯಾ ಫೋರ್ಜ್ ನ ನಂಬರ್ಸ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ನೀವು ನೋಡಕ್ಕಾಗಿಲ್ಲ. ಕಾರಣ ಕಂಪನಿಯ ನಂಬರ್ಸ್ ಪೂರ್ ಇತ್ತು. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಬಿಗ್ ಡಿಫರೆನ್ಸ್ ಆಗಿದೆ. ಅದರಲ್ಲೂ ಎಸ್ಪೆಷಲಿ ನೆಟ್ ಲಾಸ್ ಅನ್ನ ರಿಪೋರ್ಟ್ ಮಾಡಿದ ಕಂಪನಿ. ಪೂರ್ ಪರ್ಫಾರ್ಮೆನ್ಸ್ ಇತ್ತು. ಹಾಗಾಗಿ ರಿಯಾಕ್ಷನ್ ಕೂಡ ಪೂರ್ ಆಗಿದೆ. ಮೋರ್ ದೆನ್ 8% ಡೌನ್ ಅಲ್ಲಿ ಸ್ಟಾಕ್ ಇವತ್ತು ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಆ ವಿಡಿಯೋ ಅವೈಲಬಲ್ ಇಲ್ಲ ನೋಡ್ಲಿಕ್ಕೆ. ಒಂದ್ಸಲ ಬೇಕಿದ್ರೆ ಸ್ಕ್ರೀನ್ ಅಲ್ಲಿ ಚೆಕ್ ಮಾಡ್ಕೊಳ್ಳಿ, ಸಿಗತ್ತೆ. ಪೂರ್ ಪರ್ಫಾರ್ಮೆನ್ಸ್ ಇದೆ. ಹಾಗಾಗಿ ರಿಯಾಕ್ಷನ್ 8% ಡೌನ್ ಇದೆ ಇವತ್ತು. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಹಾಗೆ ನಮ್ಮ ವಾಟ್ಸ್ಆಪ್ ಚಾನಲ್ಗೆ ಜಾಯ್ನ್ ಆಗಿ. ಡೌಟ್ ಬೇಡ ನಮ್ದೇನ. ಬಟ್ ಬೇರೆ ಯಾವ್ದೋ ಲಿಂಕ್ ಗಳನ್ನ ಬಳಸಕ್ ಹೋಗ್ಬೇಡಿ. ನಮ್ಮ ಚಾನಲ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಈ ಲಿಂಕ್ ಇದೆ. ಇಲ್ಲಿದೆ ನೋಡಬಹುದು ವಾಟ್ಸ್ಆಪ್ ಚಾನಲ್ ಲಿಂಕ್. ಈ ಲಿಂಕ್ ನ ಬಳಸ್ಕೊಂಡೆ ಜಾಯ್ನ್ ಆಗಿ. ಹಾಗೆ ಕಮ್ಯುನಿಟಿ ಟ್ಯಾಬ್ ಅಲ್ಲೂ ಕೂಡ ಲಿಂಕ್ ಇದೆ. ಹಾಗೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ಗೂ ಕೂಡ ಲಿಂಕ್ ಅನ್ನ ಇನ್ಕ್ಲೂಡ್ ಮಾಡ್ತೀನಿ. ಅಲ್ಲಿಂದ ಕೂಡ ಹೋಗಿ ಜಾಯ್ನ್ ಆಗ್ಬೋದು. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.